Hello friends, Bindu kesarinandana vlogsಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಬಾಳೆಕಾಯಿ ಪಲ್ಯ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಹೇಳ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಈ ಬಾಳೆಕಾಯಿ ಬಂದ್ಬಿಟ್ಟು ನಮ್ಮ ತೋಟದಲ್ಲೇ ಬೆಳೆದಿರೋವಂಥದ್ದು. ಇದು ನೋಡ್ತಿರ್ಬೋದು ನೀವು, ಒಂದು ಫುಲ್ ಗೊಂಚಲೇ ಇತ್ತು. ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಚಿಪ್ಗಳನ್ನೆಲ್ಲ ಕಿತ್ಕೊಂಡು ನನಗೆ ಏನು ಇಷ್ಟನೋ ಆ ರೀತಿ ಒಂಥರ ರೆಸಿಪೀಸ್ಗಳನ್ನ ಮಾಡ್ತಾಯಿದ್ದೀನಿ. ಚಿಪ್ಸು ಅಥವಾ ಬಜ್ಜಿ, ಪಲ್ಯಗಳು ಆ ರೀತಿ ಸುಮಾರು ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಖಾಲಿ ಮಾಡ್ಕೊಳ್ತಾ ಬಂದಿದ್ದೀನಿ. ಇನ್ನು ಒಂದು ಸ್ವಲ್ಪ ಉಳಿದಿದೆ. ಸೊ ಅದಷ್ಟು ಇವಾಗ ಖಾಲಿ ಮಾಡ್ಕೊಬೇಕು ನಾನು. ಹಾಗಾಗಿ ನಿಮಗೂ ಕೂಡ ಸ್ವಲ್ಪ ಬಾಳೆಕಾಯಿ ಪಲ್ಯ ಆರೋಗ್ಯ ಕೂಡ ಒಳ್ಳೆಯದು, ಹಾಗೆ ಪ್ರೋಟೀನ್ ಕೂಡ ರಿಚ್ ಆಗಿರುತ್ತಲ್ವ. ಹಾಗಾಗಿ ನಿಮಗೂ ಕೂಡ ಅದನ್ನು ಮಾಡೋದು ಯಾವ ರೀತಿ, ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅಂತೇಳಿ ನಿಮಗೆ ತೋರ್ಸೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡ್ತಿರ್ಬೋದು ನೀವು, ಚಿಕ್ಕ ಚಿಕ್ಕದೇ ಇದೆ ನಮ್ಮದು ಬಾಳೆಕಾಯಿ ಪಲ್ಯನ ನಮ್ಮ ಮನೇಲಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ನಾವು ಸ್ವಲ್ಪ ಸಿಪ್ಪೆ ಸುಲ್ಕೋಕ್ಕೂ ಮುಂಚೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಬೇಕು. ಆಗ ಇದು ತುಂಬ ಸ್ಮೂತಾಗಿ ಕಿತ್ಕೊಬೋದು. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕೈಯಲ್ಲೆಲ್ಲ ಅಂಟಂಟಾಗುತ್ತೆ. ಸೊ ಕಿತ್ಕೊಳ್ಳೋದಕ್ಕೂ ಕೂಡ ಬರಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕೈಗೆ ನೀಟಾಗಿ ಎಣ್ಣೆ ಎಲ್ಲ ಹಚ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿಕೊಂಡು ಈ ರೀತಿ ನಾನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಕಡೆ ಮಾತ್ರ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಹಾಗೆ ಬಿಟ್ಕೊಂಡು ಈಗ ಒಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ನೀರು ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು 10 ನಿಮಿಷ ಬಿಟ್ಟರೆ ಒಂದು ಕುದಿ ಬರುತ್ತೆ. ಆ ಕುದಿ ಬರೋಕ್ಕೂ ಮುಂಚೆನೇ ಒಂದು ಸ್ವಲ್ಪ ನೋಡಿಕೊಂಡು ನೀವು ಆಫ್ ಮಾಡ್ಕೊಬೇಕು. ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಮೆತ್ತಗಾಗ್ಬಿಟ್ರೆ ತಿನ್ಲಿಕ್ಕೆ ಬರಲ್ಲ. ಹಾಗೆ ಸ್ವಲ್ಪ ಕಾಯಿದ್ರೂ ಕೂಡ ಅದನ್ನು ಸ್ಮ್ಯಾಶ್ ಮಾಡೋದಕ್ಕೂ ಕೂಡ ಬರಲ್ಲ. ನೋಡಿಕೊಂಡು ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಸೊ ಅದು ಬೇಯೋದ್ರೊಳಗೆ ಒಂದು 3ರಿಂದ 4 ನೀರುಳ್ಳಿ ಹಾಗೆ ಒಂದು ಟೊಮೆಟೊ, ಖಾರಕ್ಕೆ ತಕ್ಕಾಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿನ ಕೂಡ ನಾನು ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಇದ್ರ ಬದಲು ನೀವು ಒಣ ಮೆಣಸಿನ್ಕಾಯಿನೂ ಕೂಡ ನೀವು ಯೂಸ್ ಮಾಡ್ಕೊಬೋದು. ಒಂದು ಟೊಮೆಟೊ ಇದ್ದರೆ ಸಾಕು. ನೀವು ಏನಾದ್ರು ಸ್ವಲ್ಪ ಹುಳಿ ಕಡಿಮೆ ಅನಿಸಿತ್ತು ಅಂತೇಳಿದರೆ ಸ್ವಲ್ಪ ಹುಣಸೆ ಹುಳಿ ಅಥವಾ ಲೆಮನ್ ಕೂಡ ನೀವು ಸ್ಕ್ವೀಸ್ ಮಾಡ್ಕೊಬೋದು. ಸೊ ನಾನಿಲ್ಲಿ ಇದಿಷ್ಟು ತೊಗೊಂಡಿದ್ದೀನಿ. ಸೇಮ್ ಇದನ್ನು ನಾವು ಆಲೂಗೆಡ್ಡೆ ಪಲ್ಯ ಮಾಡ್ತೀವಲ್ಲ, ಸೊ ಅದೇ ರೀತಿಯೇ ಮಾಡೋದು. ತುಂಬ ಈಸಿ ಕೂಡ, ಹಾಗೆ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಬೆಂದಿದೆಯೋ ಇಲ್ಲೋ ಯಾವ ರೀತಿ ನೋಡ್ಕೋಬೇಕು ಅಂತೇಳಿದರೆ, ಒಂದು ಸ್ಪೂನು ಅಥವಾ ಒಂದು ಚಾಕು ತೊಗೊಂಡು ಅದನ್ನು ಚುಚ್ಚಿ ನೋಡಬೇಕು. ಸ್ವಲ್ಪ ಮೆತ್ತಗಿದ್ರೆ ನಮ್ಮದು ಕನ್ಸಿಸ್ಟೆನ್ಸಿ ಬಂದಿದೆ ಅಂತ, ಇಲ್ಲ ಸ್ವಲ್ಪ ಗಟ್ಟಿ ಇತ್ತು ಅಂತೇಳಿದರೆ ಇನ್ನು ಸ್ವಲ್ಪ ನಾವು ಬೇಯಿಸ್ಕೊಬೇಕು. ನೋಡಿ, ಇಲ್ಲಿ ಸ್ವಲ್ಪ ಅಂಟಂಟು ಬರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ನಾವು ಕೈಗೆ ನೀಟಾಗಿ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಅದನ್ನು ಮುಟ್ಟಿದ್ರೆ ಅಂಟು ಕೂಡ ಬರಲ್ಲ. ಇದು ನೆಕ್ಸ್ಟು ಇವಾಗ ಅದನ್ನೆಲ್ಲ ತಕ್ಕೊಳ್ತಾ ಇದ್ದೀನಿ. ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಅದು ಚೆನ್ನಾಗಿ ಬೆಂದಿದೆ ಇವಾಗ. ಸೊ ಇವಾಗ ಎಣ್ಣೆ ಹಚ್ಕೊಂಡು ಒಂದು ಚಾಕುದಲ್ಲಿ ಈ ರೀತಿ ಕಟ್ ಮಾಡ್ಕೊಂಡು ಬಿಡಿಸ್ಕೊಂಡ್ಬಿಟ್ರೆ, ಚಾಕುನೂ ಬೇಡ, ಸ್ವಲ್ಪ ಬಿಸಿ ಇತ್ತು ಅಂತೇಳಿ ನಾನು ತೊಗೊಂಡಿದ್ದೀನಿ ಅಷ್ಟೇ. ಕೈಯಲ್ಲೇ ಬಿಡಿಸ್ಕೊಂಡ್ರು ಕೂಡ ಬರುತ್ತೆ, ತುಂಬ ಈಸಿಯಾಗಿ ಬರುತ್ತೆ. ಯಾಕಂದರೆ ಚೆನ್ನಾಗಿ ಬೆಂದಿರುತ್ತಲ್ವ, ತುಂಬ ಬೇಗನೆ ಬರುತ್ತೆ. ಪಲ್ಯ ಮಾಡೋದ್ರಲ್ಲಿ ಮೇನ್ ಟಾಸ್ಕ್ ಏನಪ್ಪ ಅಂತೇಳಿದರೆ, ಇದು ಬೆಂದಿದೆಯೋ ಇಲ್ಲೋ ಅಂತೇಳಿ 5 ನಿಮಿಷಕ್ಕೊಂದ್ಸಲ ಇದನ್ನು ನಾವು ಮುಟ್ಟಿ ಮುಟ್ಟಿ ನೋಡಬೇಕಾಗುತ್ತೆ. ಸೊ ಇದು ಬೆಂದಿದೆ ಅಂತೇಳಿದರೆ ನಾವು ತಗೊಬೇಕು. ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು ಬಾಳೆಹಣ್ಣು ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿಬಿಟ್ಟು ನೀವು ಬೇಯಿಸ್ಕೊಳ್ಳಿ. ಸೊ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾವು ಏನು ಆಲೂಗೆಡ್ಡೆ ಪಲ್ಯ ಏನು ತಿಂತೀವಲ್ಲ, ಸೊ ಅದೇ ರೀತಿಯೇ ಇರುತ್ತೆ. ಒಂದ್ಸಲ ಎಲ್ಲ ಚೆನ್ನಾಗಿ ಸಿಪ್ಪೆ ಎಲ್ಲ ಸುಲ್ಕೊಂಡ್ಮೇಲೆ ಈ ರೀತಿ ನಾನು ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಫುಲ್ ಬೆಂದಿದೆ ಅಂತೇಳಿದರೆ ನೀವು ಕೈಯಲ್ಲೇ ಮಾಡ್ಕೊಬೋದು.
ಇಲ್ಲಾಂದರೆ ಈ ರೀತಿ ನೀವು ಪುಡಿ ಮಾಡ್ಕೊಬೇಕಾಗುತ್ತೆ, ಗ್ರೈಂಡರೆಲ್ಲ ಮಾಡ್ಕೊಬೇಡಿ, ಈ ಸಿಂಪಲಾಗೆ ಬರುತ್ತೆ. ಈ ರೀತಿ ಒಂದು ಸ್ಮಾಲ್ ಪೀಸಸ್ ಆಗಿ ನಾನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಸೇಮ್ ಆ್ಯಸ್ ಯೂಶ್ವಲ್ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಸೇಮ್ ಪಲ್ಯ ಮಾಡ್ತೀವಲ್ಲ ಅದೇ ರೀತಿ ಮಾಡ್ಕೊಂಬಿಡೋದು. ಹಾಗೆ ಈರುಳ್ಳಿನ ನಾವು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡೇ ನಾವು ಚೆನ್ನಾಗೇ ಬೇಯಿಸ್ಕೊಬೇಕು, ಇಲ್ಲಾಂದರೆ ಅಷ್ಟೊಂದು ರುಚಿ ಬರಲ್ಲ. ಈರುಳ್ಳಿ ಟೊಮೆಟೊ ಎಲ್ಲ ತುಂಬ ಚೆನ್ನಾಗಿ ಬೆಂದಿರಬೇಕು. ಇದ್ರಲ್ಲಿ ಮಾತ್ರ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗೇ ಬೇಯುತ್ತೆ. ಸೊ ಲಾಸ್ಟಲ್ಲಿ ನೀವು ಏನು ನಾವು ಬಾಳೆಕಾಯಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಆ್ಯಡ್ ಮಾಡ್ಕೊಬೋದು. ನಾವು ಸ್ವಲ್ಪ ಇದನ್ನು ಮುಚ್ಚಿ ಇಟ್ಟರೆ ಚೆನ್ನಾಗಿ ಸ್ಟೀಮಲ್ಲಿ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಸ್ವಲ್ಪ ಕ್ಲೋಸ್ ಮಾಡಿ ಇಟ್ಕೊಂಡು ಆಮೇಲೆ ಸ್ವಲ್ಪ ನೀರು, ಉಪ್ಪು, ಅರಿಶಿನ ಎಲ್ಲ ಹಾಕ್ಕೊಂಡು ಮತ್ತೆ ನೀವು ಕ್ಲೋಸ್ ಮಾಡಿಟ್ಟರೆ ಸಾಫ್ಟಾಗಿ ಬೇಯುತ್ತೆ. ಇಷ್ಟೇ ಸಿಂಪಲ್ ರೆಸಿಪಿ. ಒಂದ್ಸಲ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕೂಡ ನನಗೆ ಕಾಮೆಂಟಲ್ಲಿ ತಿಳಿಸ್ಕೊಡಿ. ಇದನ್ನು ಚಪಾತಿ ಜೊತೆ, ದೋಸೆ ಜೊತೆ, ಅಥವಾ ನೀವು ನೀರು ದೋಸೆ ಆ ಥರ ಎಲ್ಲ ಮಾಡ್ತಾರಲ್ಲ, ಸೊ ಅದ್ರ ಜೊತೆ ಎಲ್ಲ ಕೂಡ ಕಾಂಬಿನೇಷನ್ ಮಾಡಿಕೊಂಡು ತಿನ್ಕೊಬೋದು, ತುಂಬ ಚೆನ್ನಾಗಿರುತ್ತೆ.
ಇವತ್ತಿನ
ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಬೇಗ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.